ನಮಸ್ಕಾರ ನನ್ನ ಪ್ರೀತಿಯ ಬಾಂಧವರೇ, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಈ ವಿಡಿಯೋದಲ್ಲಿ ನನ್ನ ಕಿರು ಪರಿಚಯನ ಮಾಡ್ಕೋತಾ ಇದ್ದೀನಿ. ನನ್ನ ಹೆಸರು ಪಲ್ಲವಿ, ನಮ್ಮ ಯಜಮಾನ್ರ ಹೆಸರು ಚೇತನ್ ಅಂತ, ನನ್ನ ಮಗನ ಹೆಸರು ಗಗನ್ದೀಪ್, ನನ್ನ ಮಗಳ ಹೆಸರು ಶಾರ್ವರಿ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ನಾನು ಮನೆ ದೇವ್ರಿಗೆ ಹೋಗಿದ್ದೆ. ಯಾವುದೇ ಒಂದು ಕೆಲಸ ಮಾಡಿದ್ರೂ ದೇವ್ರ ಕೃಪೆ ತುಂಬಾ ಮುಖ್ಯ ಆಗುತ್ತಲ್ವಾ? ಹಾಗಾಗಿ ನನ್ನ ಮನೆ ದೇವ್ರನ್ನ ತೋರಿಸ್ಕೊಂಡು ಹಾಗೆ ನನ್ನ ಕಿರು ಪರಿಚಯನ ಮಾಡ್ಕೋಬೇಕು ಅಂತ ನಾನು ಅಂದ್ಕೊಂಡು ನಾನು ಮಾಡ್ಕೋತಾ ಇದ್ದೀನಿ. ಮತ್ತು ನಾವು ಶಿವಮೊಗ್ಗದವರು, ನಾವಿರೋದು ಶಿವಮೊಗ್ಗದಲ್ಲಿ. ಮತ್ತು ನಮ್ಮ ಮನೆ ದೇವರು Banashree ಅಂತ. ನೋಡಿರಿ, ನೀವು ನೋಡ್ತಿದ್ದೀರಲ್ಲ, ಅದು ನಮ್ಮ ಮನೆ ದೇವ್ರು Banashree ಅಂತ. ನಾವು ದೇವಸ್ಥಾನಕ್ಕೆ ಹೋಗಿದ್ದೆ, ಹಾಗಾಗಿ ನಾನು ಅಲ್ಲಿ ವಿಡಿಯೋ ಮಾಡಿಕೊಂಡು ಆ ವಿಡಿಯೋದಲ್ಲಿ ನಾನು ನನ್ನ ಕಿರು ಪರಿಚಯನ ಮಾಡ್ಕೋಬೇಕು ಅಂತ ನಾನು ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು, ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ನಾನು ನನ್ನ ಲೈಫಲ್ಲಿ ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ನಂಗೆ ತುಂಬಾ ಇಷ್ಟ ಇತ್ತು. ಹಾಗಾಗಿ ನಾನು 2 ವರ್ಷದಿಂದನೇ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ಪಾಪು ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಇವಾಗ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾಯಿದ್ದೀನಿ. ನನ್ನ ಪ್ರಯತ್ನಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ, ನನಗೆಲ್ಲರೂ ತುಂಬಾ ನನ್ನ ಫ್ಯಾಮಿಲಿಯವರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಪ್ರತಿಯೊಬ್ಬರೂ ನಂಗೆ ತುಂಬಾ ಸಪೋರ್ಟಿವ್ ಆಗಿದ್ದರೆ ನಾನು ತುಂಬ ಬೆಳೆಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಎಲ್ಲರೂ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.